ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇದು ಎಲ್ಲ ನಾವು ಎಕ್ಸಿಬಿಷನ್ಗೆ ಹೋಗಿರೋ ಲಾಗ್ ಇದು. ಬಟ್ ಇದು ತುಂಬ ದಿನ ಆಯಿತು, 2 ತಿಂಗಳಾಯಿತು ವಿಡಿಯೋ ಮಾಡಿಬಿಟ್ಟು. ಬೇಸಿಗೆಯಲ್ಲಿಯೂ ಬಿಟ್ಟಿದ್ರು ಅಲ್ವಾ ಮಕ್ಕಳಿಗೆ, ಆವಾಗ ಇದು ವಿಡಿಯೋ ಮಾಡ್ಕೊಂಡಿರೋದು. ನಮ್ಮ ದಾವಣಗೆರೆಯಲ್ಲಿ ಎಕ್ಸಿಬಿಷನ್ನು ವರ್ಷದಲ್ಲಿ 2 ಸರಿ 3 ಸರಿ ಹಾಕ್ತಾ ಇರ್ತಾರೆ. ದಸರಾ ಲೀವಲ್ಲಿ, ಆಮೇಲೆ ಒಟ್ಟು ಮಕ್ಕಳಿಗೆ ಯಾವಾಗ ಯಾವಾಗ ಲೀವ್ ಇರುತ್ತೋ ಆ ಟೈಮಲ್ಲಿ ಹಾಕ್ತಾ ಇರ್ತಾರೆ. ಆವಾಗ ಹೋಗಿದ್ವಿ. ಬಟ್ ನನ್ನ ಮಕ್ಕಳು ಇದ್ದಿಲ್ಲ. ಮಕ್ಕಳಿಲ್ಲ, ನಾನು ಹೋಗೋದು ಬೇಡ, ಬರಲ್ಲ ಅಂದರೆ ನಮ್ಮ ಅತ್ತೆ ನಮ್ಮ ಐದನೇರೆಲ್ಲ ಪರವಾಗಿಲ್ಲ ಬನ್ನಿ ಅದಕ್ಕೆ ಅಂತೇಳ್ಬಿಟ್ಟು ಕರ್ಕೊಂಡು ಹೋದರು. ಮಕ್ಕಳಿಲ್ದಂಗೆ ಹೋಗೋದಕ್ಕೆ ಒಂಥರ ಬೇಜಾರು. ಪಾಪ ಅವರೆಲ್ಲ ಊರಲ್ಲಿದ್ದರು ಅಮ್ಮನ ಮನೇಲಿ. ನಮ್ಮ ಸಾಕ್ಷಿ ಪಾಪು ಇದ್ದಿಲ್ಲ. ಸಾಕ್ಷಿ ಪಾಪು ಮಾತ್ರ ಇಲ್ಲಿದ್ಲು, ಆದರೆ ಅವ್ರ ಚಿಕ್ಕಿ ಮನೆಗೆ ಹೋಗಿದ್ಲು. ಹಾಗಾಗಿಬಿಟ್ಟು ನಾನು ಅಷ್ಟೇ ಹೋಗ್ತಾಯಿದ್ದೀನಿ. ನಮ್ಮ ಮನೆಯವ್ರು ಏನು ಬಂದಿಲ್ಲ. ಅತ್ತೆಯವ್ರ ಜೊತೆಗೆ ಆಮೇಲೆ ನಮ್ಮ ಐದನವರು ಎಲ್ಲ ಸೇರಿಕೊಂಡು ಎಕ್ಸಿಬಿಷನ್ಗೆ ಹೋಗ್ತಾಯಿದ್ವಿ. ತುಂಬ ಚೆನ್ನಾಗಿ ಮಾಡಿದರು. ನೋಡ್ತಾಯಿರ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲಿಫೆಂಟ್ ಎಲ್ಲ ಸಖತ್ತಾಗಿತ್ತು. ಮಕ್ಕಳಿಗಂತೂ ತುಂಬ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿತ್ತು ಪ್ಲೇಸಸ್ ಅಂತೂ ನೋಡೋದಕ್ಕೆ. ಈ ಥರ ಎಲ್ಲ ಹೋಗಬೇಕು ಅಂದರೆ ಮಕ್ಕಳಿಗೋಸ್ಕರನೇ ಹೋಗಬೇಕು. ಬಟ್ ನನ್ನ ಮಕ್ಕಳು ಇಲ್ಲದ ಸಲುವಾಗಿ ನನಗೆ ಒಂದು ಸ್ವಲ್ಪ ಹೋಗೋಕ್ಕೆ ಇಷ್ಟ ಇದ್ದಿಲ್ಲ, ಬೇಜಾರಾಗಿತ್ತು. ಆದರೂ ನಮ್ಮ ಐದು ನನ್ನ ಮಕ್ಕಳು ಅವರೆಲ್ಲ ಇದ್ದರು ಅಂತ ಹೇಳ್ಬಿಟ್ಟು ಹೋದ್ವಿ. ತುಂಬ ಚೆನ್ನಾಗಿತ್ತು. ಯಾವಾಗಲೂ ಎಕ್ಸಿಬಿಷನ್ ದಾವಣಗೆರೆಯಲ್ಲಿ ಹಾಕಿದ್ರೆ ಮಿಸ್ ಮಾಡಲ್ಲ, ಕರ್ಕೊಂಡು ಹೋಗ್ತಾರೆ ನಮ್ಮ ಮನೆಯವರು. ಹೋಗ್ತಾ ಇರ್ತೀವಿ. ತುಂಬ ಚೆನ್ನಾಗಿದೆ ನೋಡಿ. ಯಾರೆಲ್ಲ ಎಕ್ಸಿಬಿಷನ್ಗೆ ಹೋಗಿದ್ದೀರಾ, ಇಷ್ಟನಾ ನಿಮಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಮಕ್ಕಳು ಅಂತೂ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ನನ್ನ ಮಕ್ಕಳು ಅಂತೂ ಬಂದಿದ್ದರೆ ತುಂಬ ಖುಷಿ ಪಡ್ತಾಯಿದ್ರು. ನಮ್ಮ ಸಾಕ್ಷಿ ಅಂತೂ ಇದನ್ನೆಲ್ಲ ನೋಡಿ ತುಂಬ ಹೆದ್ರುಕೊತಾ ಇದ್ಲು. ಈ ಸ್ನೋ ಎಲ್ಲ ಎಷ್ಟು ಚೆನ್ನಾಗಿ ಬೀಳ್ತಿದೆ ನೋಡಿ, ಸೂಪರ್ ಸೆಟ್ ಮಾಡಿದರು. ಅದು ತುಂಬ ಚೆನ್ನಾಗಿತ್ತು, ಒಂಥರ ಸಖತ್ತಾಗಿತ್ತು. ಹೋಗ್ತಾ ಇರಬೇಕಾದ್ರೇ ತುಂಬ ಚೆನ್ನಾಗಿ ಮಾಡಿದರು.
ಎಂಟ್ರೆನ್ಸಲ್ಲೇ ಹೋಗ್ಬೇಕಾದ್ರೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲೆಲ್ಲ ಒಂದು ಸ್ವಲ್ಪ ನಾವು ಫೋಟೋಸ್ ಎಲ್ಲ ತಗೊಂಡ್ವಿ. ಫೋಟೋಸ್ ಎಲ್ಲ ತಗೊಂಡ್ಬಿಟ್ಟು ಮಕ್ಕಳಿಗಂತೂ ಎಷ್ಟು ನೋಡಿದ್ರು ಒಂಥರ ಖುಷಿನೇ ಅವ್ರಿಗೆ. ಅದನ್ನೆಲ್ಲ ನೋಡಿಕೊಂಡು ಫೋಟೋಸ್ ಎಲ್ಲ ತಗೊಂಡು ಆಮೇಲೆ ಒಂದು ಸ್ವಲ್ಪ ಇಲ್ಲೇ ಶಾಪಿಂಗ್ ಎಲ್ಲ ಹಾಕಿರ್ತಾರೆ. ಮನೆಗೆ ಯೂಸ್ ಆಗುವಂಥ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಬೇಕು ಅಂದರೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಕ್ಸಿಬಿಷನಲ್ಲಿ ಏನೇ ತಗೊಂಡ್ವಿ ಅಂದ್ರೂ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಬಟ್ ಒಂದು ಸ್ವಲ್ಪ ಪ್ರೈಸು ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ ಅಲ್ಲಿ. ಬಟ್ ಕ್ವಾಲಿಟಿ ಮಾತ್ರ ಸೂಪರಾಗಿರುತ್ತೆ. ಹೋಗ್ತಾ ಇದ್ದೀವಿ, ಫುಲ್ ಮಳೆ ಬಂದುಬಿಡ್ತು. ಒಳಗೆ ಹೋಗೋಷ್ಟರೊಳಗೆ ತುಂಬ ಮಳೆ ಬಂತು. ಇನ್ನೇನು ಅಲ್ಲೇ ಒಂದು ಸ್ವಲ್ಪ ತಗೊಂಡ್ವಿ ನಾವು. ನಾನು ಏನು ಜಾಸ್ತಿ ತಗೊಳಕ್ಕೆ ಹೋಗಲಿಲ್ಲ, ಒಂದು ಸ್ವಲ್ಪ ಏನೋ ತಗೊಂಡ್ವಿ ಅಷ್ಟೇ, ಸ್ವಲ್ಪ ಸ್ವಲ್ಪನೇ ತಗೊಂಡ್ವಿ. ಬಟ್ ಮನೆ ಯೂಸಿಗೆ ಅಂತೇಳಿ ಏನೋ ಸ್ವಲ್ಪ ತಗೊಂಡೆ. ಆಮೇಲೆ ಈ ಕಡೆ ಮಕ್ಕಳಿದ್ದ ಐಟಮ್ ಎಲ್ಲ ತುಂಬ ಚೆನ್ನಾಗಿತ್ತು, ಇಯರಿಂಗ್ಸು ಅದೆಲ್ಲ ಅಲ್ಲೊಂದು ಸ್ವಲ್ಪ ಎಲ್ಲ ತಗೊಂಡ್ವಿ. ಮಕ್ಳಿಗೆ ಹೇರ್ ಬ್ಯಾಂಡು, ಇಯರಿಂಗ್ಸು ಅದೆಲ್ಲ ತಗೊಂಡ್ವಿ. ತುಂಬ ಚೆನ್ನಾಗಿತ್ತು ಎಲ್ಲ. ಶಾಪಿಂಗ್ ಎಲ್ಲ ಒಂದು ಸ್ವಲ್ಪ ಮಾಡಿಕೊಂಡು ಅದಾಗಿದ್ಮೇಲೆ ಈ ಕಡೆ ನೋಡಿ ಸ್ಯಾರಿನೂ ಮಾರ್ತಾಯಿದ್ರು. ಬಟ್ ಸ್ಯಾರಿ ಎಲ್ಲ ಏನೂ ತಗೊಳಕ್ಕೆ ಹೋಗಿಲ್ಲ. ನಮ್ಮ ನಾದಿನಿ ಅಷ್ಟೇ ಹೋಗಿ ನೋಡ್ತಾಯಿದ್ರು. ಬಟ್ ಸ್ಯಾರಿ ಏನೂ ಯಾರೂ ತಗೊಳ್ಲಿಲ್ಲ, ನೋಡಿಬಿಟ್ಟು ಬಂದ್ವಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಎಕ್ಸಿಬಿಷನಲ್ಲಿ. ತಿಂಡಿಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಎಲ್ಲನೂ. ಅಲ್ಲಿ ಅಂತೂ ಬಜ್ಜಿ ತುಂಬ ಚೆನ್ನಾಗಿರುತ್ತೆ, ಹಪ್ಳ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಉಪ್ಪಿನಕಾಯಿ ಎಲ್ಲ ನಾನೇ ಮಾಡಿದ್ದೆ ಅಲ್ವಾ ಮನೆಯಲ್ಲಿ, ಹಾಗಾಗಿ ನಾನೇನು ತಗೊಳ್ಲಿಲ್ಲ. ಬಟ್ ನಮ್ಮ ಅತ್ತೆ ಏನೋ ತಗೊಂಡ್ರು ಒಂದು ಸ್ವಲ್ಪ ಉಪ್ಪಿನಕಾಯಿ, ಸ್ವಲ್ಪ ಸ್ನ್ಯಾಕ್ಸು ಅದೆಲ್ಲ ಒಂದು ಸ್ವಲ್ಪ ತಗೊಂಡ್ರು. ಈ ಚಿಪ್ಸು ಎಲ್ಲ ನಾನೆಲ್ಲ ನಿಮ್ಗೆ ಗೊತ್ತಿರುವ ಹಾಗೆ ಬೇಸಿಗೆಯಲ್ಲಿ ಮಾಡಿಟ್ಟಿದ್ದೆ ನನ್ನ ಮನೇಲಿ, ಹಾಗಾಗಿ ನಾನು ಅದೆಲ್ಲ ಏನೂ ತಗೊಳಕ್ಕೆ ಹೋಗಲಿಲ್ಲ. ಅತ್ತೆ ಆಮೇಲೆ ನಮ್ಮ ಮೈದ್ನರು ಒಂದು ಸ್ವಲ್ಪ ತಗೊಂಡ್ರು ಅಷ್ಟೇ. ಹೋಗ್ಬಿಟ್ಟು ಒಂದು ಸ್ವಲ್ಪ ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ತಿಂದುಬಿಟ್ಟು ಇನ್ನು ಗೇಮೆಲ್ಲ ಇದ್ವಲ್ವ, ಗೇಮೆಲ್ಲ ಆಡ್ಕೊಂಡು ಬಂದ್ವಿ. ಆದರೆ ನನಗೆ ಅಂತೂ ತುಂಬ ಭಯ ಗೇಮ್ ಆಡೋದಕ್ಕೆ. ನನಗೆ ಭಯ ಅನ್ನೋದಕ್ಕಿಂತ ನನಗೆ ಅದರಲ್ಲಿ ಆಡಿದ್ರೆ ತುಂಬ ವಾಮಿಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಯಾವುದು ಆಡೋದೇ ಇಲ್ಲ. ಮಕ್ಕಳನ್ನಷ್ಟೇ ಆಡಿಸಿ ಕರ್ಕೊಂಡು ಬರ್ತಾಯಿದ್ವಿ ಯಾವಾಗಲೂ. ಒಂದು ಸರಿ ಮಾತ್ರ ಹೋಗ್ಬಿಟ್ಟು ತುಂಬ ಒಂಥರ ಫುಲ್ ವಾಮಿಟ್ ಆಗಿಬಿಟ್ಟಿತ್ತು. ಹಾಗಾಗಿ ಯಾವುದು ಆಡೋಕ್ಕೆ ನನಗೆ ಇಷ್ಟ ಇರೋಲ್ಲ. ಬಟ್ ನಮ್ಮ ಮೈದ್ನ, ನಮ್ಮ ತಂಗಿ ಬನ್ನಿ ಅಕ್ಕ ಏನೂ ಆಗಲ್ಲ ಅಂತೇಳ್ಬಿಟ್ಟು ಕರ್ಕೊಂಡು ಹೋದರು. ಒಂದೇ ಒಂದರಲ್ಲಿ ಮಾತ್ರ ನಾನು ಆಟ ಆಡಿದೆ. ಇನ್ನು ಮಿಕ್ಕಿದ್ದು ನಮ್ಮ ನಾದಿನಿ ಅಂತೂ ಒಂಚೂರೂ ಹೆದ್ರೋದೇ ಇಲ್ಲ, ಎಲ್ಲದರಲ್ಲೂ ಹೋಗಿ ಆಡ್ತಾರೆ. ಮಕ್ಕಳು ಅಷ್ಟೇ, ನನ್ನ ಮಕ್ಕಳು ಅಷ್ಟೇ ಹೆದ್ರೋದೇ ಇಲ್ಲ, ತುಂಬ ಚೆನ್ನಾಗಿ ಆಡ್ತಾರೆ. ಇಲ್ಲಿ ನಮ್ಮ ನಾದಿನಿ ಆಮೇಲೆ ನಮ್ಮ ನಾದಿನಿ ಮಗಳು ಅವ್ರು ಆಡ್ತಾಯಿದ್ರು. ಬಟ್ ನಾನು ಇವೆಲ್ಲ ಏನೂ ಆಡಿಲ್ಲ. ಟ್ರೈನಲ್ಲಷ್ಟೇ ಹೋದ್ವಿ. ಅದು ಹೋಗೋಷ್ಟರೊಳಗೆ ನನಗೆ ಭಯ ಅಂದರೆ ಭಯ ಆಗ್ಬಿಟ್ಟಿತ್ತು ಒಂಥರ. ಏನೋ ಅದು ನಮ್ಮ ದುಡ್ಡು ಕೊಟ್ಬಿಟ್ಟು ನಾವು ಆಡಿಬಿಟ್ಟು ಆಮೇಲೆ ನಮಗೆ ಹುಷಾರಿಲ್ದಂಗೆ ಆಗಿಬಿಡುತ್ತೆ. ಇದಕ್ಕೆ ಯಾಕೆ ಹೋಗಬೇಕು ಅನ್ನೋದು ನಂದು.
ನಮ್ಮ ಮನೆಯವರು ಬೈತಾ ಇರ್ತಾರೆ, ಆಡು ಏನೂ ಆಗಲ್ಲ ಅಂತೇಳ್ಬಿಟ್ಟು. ಅವರು ಯಾವುದೂ ಆಡೋದಿಲ್ಲ. ಬಟ್ ನಾನು ಅಷ್ಟೇ, ಇದರಲ್ಲಿ ಒಂದೇ ಹೋಗಿರೋದು ನಾನು. ಇದಕ್ಕೆ ಒಂಥರ ಏನೋ ಒಂಥರ ಭಯ ನನಗೆ. ಆದರೂ ಒಂಥರ ಜಾಲಿಯಾಗಿತ್ತು, ಖುಷಿಯಾಗಿತ್ತು. ತುಂಬ ಚೆನ್ನಾಗೇ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಆದರೆ ಏನಂದರೆ ನನ್ನ ಮಕ್ಕಳಿಲ್ಲ ಅನ್ನೋದು ಒಂದೇ ಫೀಲ್ ಅಷ್ಟೇ. ಬಟ್ ಇನ್ನು ಎಲ್ಲ ಚೆನ್ನಾಗಿತ್ತು. ಎಲ್ಲ ನಾವು ಒಬ್ಬರೇ ಹೋಗೋದಕ್ಕಿಂತ ಈ ಥರ ಎಲ್ಲ ಫ್ಯಾಮಿಲಿ ಜೊತೆಗೆ ಎಲ್ಲರೂ ಸೇರಿಬಿಟ್ಟು ಹೋದರೆ ಅದು ಒಂಥರ ಖುಷಿ. ಎಕ್ಸಾಂಪಲ್ ಇಲ್ಲೇ ನೋಡಿ, ನಾನು ಯಾವುದಕ್ಕೂ ಆಟ ಆಡೋಕ್ಕೆ ಹೋಗ್ತಿದ್ದಿಲ್ಲ. ಬಟ್ ನಮ್ಮ ತಂಗಿ, ನಮ್ಮ ಮೈದುನ ಇರೋದ್ರಿಂದ ಏನೋ ಒಂಥರ ಧೈರ್ಯ, ಜೊತೆಗೆ ಅವ್ರ ಜೊತೆಗೂ ಜಾಲಿಯಾಗಿರಬೇಕು ಅನ್ನೋ ಕಾರಣಕ್ಕೆ ಹೋಗಿ ಆಡ್ಬಿಟ್ಟು ಬಂದ್ವಿ. ಇದೇ ಹೇಳೋದು, ನಾವು ಒಬ್ಬರೇ ಇರೋದಕ್ಕಿಂತ ನಾಲ್ಕು ಜನ ಜೊತೆಗೆ ಸೇರಿ ಇರೋದು ಒಂಥರ ಖುಷಿ ಕೊಡುತ್ತೆ. ಯಾವಾಗಲೂ ಅಷ್ಟೇ, ಲೈಫಲ್ಲಿ ಒಬ್ಬರೇ ಇರಬೇಕು ಅಂತೇಳಿ ಥಿಂಕ್ ಮಾಡಬೇಡಿ, ಅದು ಯಾವ ರೀತಿಯಲ್ಲೂ ಖುಷಿ ಕೊಡೋದಿಲ್ಲ. ಕೆಲವೊಂದು ಟೈಮಲ್ಲಿ ಒಬ್ಬರೇ ಇರಬೇಕು ಅನಿಸ್ತಾ ಇರುತ್ತೆ, ಕೆಲವೊಂದು ಟೈಮಲ್ಲಿ ಈ ಥರ ಎಲ್ಲ ಸೇರಿದ್ರೆ ಚೆನ್ನಾಗಿರುತ್ತೆ. ಆ ಟೈಮಿಗೆ ಆ ಥರ ಸೇರಿಕೊಂಡು ಚೆನ್ನಾಗಿ ಖುಷಿ ಖುಷಿಯಾಗಿ ಲೈಫಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿ ಖುಷಿ ಖುಷಿಯಾಗಿರ್ರಿ ಆದಷ್ಟು. ತುಂಬ ಚೆನ್ನಾಗಿತ್ತು. ಎಲ್ಲ ಹೋಗ್ಬಿಟ್ಟು ಎಕ್ಸಿಬಿಷನ್ ಎಲ್ಲ ಮುಗೀತು. ಮುಗಿಸ್ಕೊಂಡು ಇನ್ನೇನು ಮನೆಗೆ ಬಂದ್ವಿ ನಾವು. ಇಷ್ಟ ಇವತ್ತಿನ ವ್ಲಾಗು. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಗೀತಾ ಫ್ಯಾಮಿಲಿ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ. ನಾನು ಹಾಕುವಂಥ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋಗಳು ನಿಮಗೆ ಬರುತ್ತೆ. ಆದಷ್ಟು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಇವರೆಲ್ಲ ನಮ್ಮ ಮೈದುನನ ಮಕ್ಕಳು. ಅವ್ರಿಗೂ ಅಷ್ಟೇ ಏನೂ ಭಯನೇ ಇಲ್ಲ, ಆರಾಮಾಗಿ ಆಡ್ತಿದ್ದಾರೆ. ನಮಗೆ ಅದು ನೋಡ್ತಾ ಇರಬೇಕಾದ್ರೆ ಭಯ ಅಷ್ಟೇ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇದರಲ್ಲಿ ನನ್ನ ಮಕ್ಕಳು ಇದ್ದಿದ್ದರೆ ಇನ್ನೂ ಸ್ವಲ್ಪ ಚೆನ್ನಾಗಿರ್ತಾಯಿತ್ತು. ಬಟ್ ಅವರು ಒಂದು ಮಿಸ್ಸಿಂಗು. ಮಕ್ಕಳು ಬಂದಿದ್ದ ಮೇಲೆ ಕರ್ಕೊಂಡು ಹೋಗೋಣ ಅನ್ನೋಷ್ಟರೊಳಗೆ ಎಕ್ಸಿಬಿಷನ್ನೇ ತೆಗೆದುಬಿಟ್ಟಿದ್ರು. ಸೊ ಇನ್ನೊಂದು ಸರಿ ಯಾವಾಗಾದರೂ ಹಾಕ್ತಾರೆ ಮತ್ತು ಇವಾಗ ದಸರಾ ಲೀವಲ್ಲಿ ಹಾಕ್ತಾರೆ, ಆವಾಗ ಮಕ್ಕಳನ್ನ ಕರ್ಕೊಂಡು ಹೋಗಬೇಕು ಅಷ್ಟೇ. ಇವತ್ತಿನ ವ್ಲಾಗು ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all. ಮತ್ತೊಂದು ವ್ಲಾಗ್ ಜೊತೆಗೆ ನಿಮ್ಮೊಟ್ಟಿಗೆ ಸಿಗ್ತೀನಿ. Thank you, take care, bye.